Hi friends, welcome to my channel Hanuman Express shivu. ಇವತ್ತು ವಿಡಿಯೋದಲ್ಲಿ ನಾವು ಹಣನ ಹೇಗೆ ಆಕರ್ಷಣೆ ಮಾಡೋದು ಅನ್ನೋದನ್ನ ನೋಡೋಣ. ಹಣ ಅಂದ್ರೇ ನಾವು ಪ್ರೀತಿ ಮಾಡಬೇಕು, ಹಣನ ಇಷ್ಟಪಡಬೇಕು, ಹಣನ ಸ್ಪರ್ಶ ಮಾಡಬೇಕು. ಈಗಿನ ಕಾಲದಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ, ನಮಗೆ ಸ ನಾವು ದುಡಿತಾ ಇರ್ತೀವಿ, ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಸಂಬಳ ಬರುತ್ತೆ, ಸ್ಯಾಲ್ರಿ ಬರುತ್ತೆ. ಸ್ಯಾಲ್ರಿ ಬಂದಿದ ತಕ್ಷಣ ಫೋನ್ಪೇ ಯೂಸ್ ಮಾಡ್ತೀವಿ, ಮತ್ತು ಎ ಟಿ ಎಮಲ್ಲಿ ಯೂಸ್ ಮಾಡ್ತೀವಿ. ದಯವಿಟ್ಟು ಹಾಗಾಗಿ ಮಾಡೋಕ್ಕೆ ಹೋಗಬೇಡಿ. ಸ್ಯಾಲ್ರಿ ಬಂದಿದ ತಕ್ಷಣ ಅದನ್ನು ಡ್ರಾ ಮಾಡಿ, ಅರ್ಧ ಆದರೂ ಡ್ರಾ ಮಾಡಿ, ಕೈಲಿ ಅದನ್ನು ಹಣನ ಪ್ರೀತಿ ಮಾಡಿ, ಕೈಲಿ ಇಟ್ಕೊಳ್ಳಿ. ಕೈಲಿ ಇಟ್ಕೊಂಡು ನಾನು ಸಂಪಾದನೆ ಮಾಡಿರೋ ಹಣ ಎಷ್ಟು ಚೆಂದಾಗಿದೆ ಅಂದ್ಬಿಟ್ಟು ಆ ರೀತಿ ನೀವು ಇಷ್ಟಪಡಿ, ಅದನ್ನು ಪ್ರೀತಿಯಿಂದ ನೋಡಿ, ಅದನ್ನು ಎಷ್ಟು ಖುಷಿ ಸಿಗುತ್ತೆ ಗೊತ್ತಾ? ನಾನು ಸಂಪಾದನೆ ಮಾಡಿರೋನ ಹಣನ ಸ್ಪರ್ಶ ಮಾಡಿ. ಯಾವತ್ತಾರು ಆಗಲಿ ಬೇರೆ A T M PhonePe use ಮಾಡಬೇಡಿ. ಯಾವಾಗೂ ದಿನ ನಿಮ್ಮ ಕೈಲಿ ಆದ್ರೂ ಸ್ವಲ್ಪ ದುಡ್ಡನ್ನು ಕೌಂಟ್ ಮಾಡ್ತಾಯಿರಿ, ಎಣಿಸ್ತಾಯಿರಿ, ತುಂಬಾ ಹಣ ಆಕರ್ಷಣೆ ಕೂಡ ಆಗುತ್ತೆ. ಅದು ಬಿಟ್ಬಿಟ್ಟು ಫೋನ್ಪೇಲೇ ವ್ಯವಹಾರ ಮಾಡೋಕ್ಕಂತೂ ಹೋಗ್ಲೇ ಹೋಗಲೇಬೇಡಿ. ಹಾಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಹಣನ ಒಂಥರ ಅಹಂಕಾರದಿಂದ, ದುರಹಂಕಾರದಿಂದ, ಏನೋ ಒಂದು ರೀತಿ ದರ್ಪದಿಂದ, ಅಹಂಕಾರ ಅನ್ನೋಕ್ಕಿಂತ ದರ್ಪದಿಂದ ಏನೋ ನೋಡ್ತಾರೆ. ಯಾಕಂದರೆ ಏ ಮನುಷ್ಯ ನೀನು ನೀನು ಇಂಪಾರ್ಟೆಂಟು ನನಗೆ, ಫ್ರೆಂಡ್ ಅಲ್ವಾ, ನೀನು ಇಂಪಾರ್ಟೆಂಟು, ಹಣ ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ಬೋದು, ಹಣ ಎಲ್ಲ ಲೆಕ್ಕಕ್ಕೆ ಇಲ್ಲ ಬಿಡು. ದಯವಿಟ್ಟು ಆ ರೀತಿ ಮಾತಾಡೋಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ಕೋಪ ಕೂಡ ಮಾಡ್ಕೊತಾಳೆ. ಆ ರೀತಿ ಅನ್ಬೇಡಿ. ಹಣನೇ ಮುಖ್ಯ. ಫ್ರೆಂಡು ನಿಮ್ಮನ್ನ ಫ್ರೆಂಡನ್ನ ನೀವು ಆಗಲಿ, ನಿಮ್ಮ ರಿಲೇಟಿವ್ ಆಗಲಿ, ಮನೆಯವ್ರನ್ನಾಗಲಿ ಎಷ್ಟು ಪ್ರೀತಿ ಮಾಡ್ತೀರೋ ನೀವು ಅಷ್ಟೇ ಪ್ರೀತಿನ ಹಣಕ್ಕೂ ಪ್ರೀತಿ ಮಾಡಿ. ಹಣನೂ ನೀವು ಅಷ್ಟು ದೃಷ್ಟಿ ಇಟ್ಟು ನೋಡಿ, ಆ ನೋಟ್ನಾಗಲಿ ಕಾಯಿನಾಗಲಿ ದೃಷ್ಟಿ ಇಟ್ಟು ನೋಡಿ ಪ್ರೀತಿ ಮಾಡಿ. ಖಂಡಿತವಾಗ್ಲೂ ಅದು ಕೂಡ ಒಂದು ಆಕರ್ಷಣೆ ರೂಪದಲ್ಲಿ ನಿಮಗೆ ಮಹಾಲಕ್ಷ್ಮಿ ಕೂಡ ಒಲಿತಾಳೆ. ಹಾಗೆ ಈ ವಿಡಿಯೋದಲ್ಲಿ ನಾವು ಹೇಗೆ ನಾವು ಹಣನ ಆಕರ್ಷಣೆ ಮಾಡೋದು ಇನ್ನೊಂದು ವಿಧಾನದಲ್ಲಿ ನೋಡೋದಾದರೆ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ನೋಡೋಣ ಅಂದರೆ, ನಾವು ಇವಾಗ ಮನೇಲಿ ಪೂಜೆ ಎಲ್ಲ ಮಾಡೇ ಮಾಡ್ತೀವಿ. ಪೂಜೆ ಮಾಡಾದಮೇಲೆ ಹೊಸ್ಲು ಕೂಡ ನಾವು ಪೂಜೆನ ಮಾಡ್ತೀವಿ. ಹೇಗೆ ನಾವು ಹೊಸ್ಲದ ಪೂಜೆ ಮಾಡಬೇಕು ಅನ್ನೋದನ್ನ ನಾವು ಇವಾಗ ಮಾಮೂಲಿ ಈಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡ್ತೀವಿ, ರಂಗೋಲಿ ಇಡ್ತೀವಿ, ಎಲ್ಲ ಮಾಡ್ತೀವಿ ಅಲ್ವಾ? ಎಲ್ಲ ಹೊಸ್ಲು ಮಾಡಿಬಿಟ್ಟು ರಂಗೋಲಿ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿ, ಹಾಗೆ ಹೂವನ್ನು ಇಟ್ಟು ಗಂಧದ ಕಡ್ಡಿ ಪೂಜೆ ಮಾಡ್ತೀವಿ. ಇದೆಲ್ಲ ಮಾಡಿ ಆದಮೇಲೆ ಏನು ಮಾಡಬೇಕಂದ್ರೆ, ಪುಡಿ ಉಪ್ಪು, ಕಲ್ಲುಪ್ಪು ತೊಗೊಂಬೇಡಿ, ಪುಡಿ ಉಪ್ಪು ತೊಗೊಳ್ಳಿ. ಮೇಯ್ನಾಗಿ ಇದನ್ನು ಕೇಳಿಸ್ಕೊಳ್ಳಿ, ಪುಡಿ ಉಪ್ಪು ತೊಗೊಳ್ಳಿ. ಪುಡಿ ಉಪ್ಪು ಮತ್ತು ಇನ್ನೊಂದು ಚಕ್ಕೆ ಪುಡಿ, ಈ ಎರಡು ವಸ್ತುಗಳಿಂದನೇ ಲಕ್ಷ್ಮಿ ನಿಮ್ಮ ಮನೆಗೆ ಖಂಡಿತವಾಗ್ಲೂ ಆಗಮನ ಆಗ್ತಾಳೆ. ನಿಮಗೆ ಕೂಡ ದುಡ್ಡು ಸೇರುತ್ತೆ, ಎಲ್ಲೋ ಒಂದು ಕಡೆ ಬರೋ ಜಾಗದಿಂದ ಬಂದೇ ಬರುತ್ತೆ. ಖಂಡಿತವಾಗ್ಲೂ ಆಕಸ್ಮಿಕವಾಗಿ ನಿಮಗೆ ಹಣ ಬರುತ್ತೆ ಫ್ರೆಂಡ್ಸ್. ಹೇಗೆ ಅಂತ ಅಂದರೆ, ಪುಡಿ ಉಪ್ಪನ್ನ ತಗೊಳ್ಳಿ, ಮಹಾಲಕ್ಷ್ಮಿನ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಹೊಸ್ಲು ಮೇಲೆ ಫುಲ್ಲು ಆ ಕಡೆಯಿಂದ ಈ ಕಡೆಗೆ ಫುಲ್ ಹಾಕಿ.
ಹೊಸ್ಲು ಮೇಲೆ ಹಾಕಿ, ಆ ಕಡೆ ಈ ಕಡೆ ಹಾಕ್ಬೇಡಿ. ಅಯ್ಯೋ ಮ ಉಪ್ಪು ಲಕ್ಷ್ಮೀ ಸ್ವರೂಪ ಅಲ್ವ ಮೇಡಮ್, ತುಳಿತಾರೆ, ಪರವಾಗಿಲ್ಲ. ಲಕ್ಷ್ಮಿನ ಬರ್ಮಾಡ್ಕೊಬೇಕಂದ್ರೆ ನಾವು ಈ ರೀತಿ ಮಾಡಬೇಕಾಗುತ್ತೆ ಅಲ್ವಾ? ಹಾಗೆ ಉಪ್ಪನ್ನು ಹಾಕಿ, ಹಾಗೆ ಚಕ್ಕೆ ಪುಡಿನ ಕೂಡ ನೀವು ಅದ್ರ ಮೇಲೆ ಹಾಕಿ. ಹಾಕ್ಬಿಟ್ಟು ಮತ್ತೆ ಎರಡು ಕೈಗಳಿಂದನೂ ಆ ಚಕ್ಕೆ ಪುಡಿನ ಇಟ್ಕೊಂಡು ಉಫ್ ಅಂತ ಹುರುಬಿ ಅಲ್ವಾ? ಆ ರೀತಿ ಮಾಡೋದ್ರಿಂದನೂ ನೀವು ಖಂಡಿತವಾಗೂ ಲಕ್ಷ್ಮಿ ಆಗಮನ ಆಗ್ತಾಳೆ, ಲಕ್ಷ್ಮಿ ಖುಷಿ ಆಗ್ತಾಳೆ. ಖಂಡಿತವಾಗ್ಲೂ ನಿಮಗೆ ಆಕಸ್ಮಿಕವಾಗಿ ಹಣ ಅಂತೂ ಬಂದೇ ಬರುತ್ತೆ. ಮಾಡ್ತೀರಲ್ವ ಫ್ರೆಂಡ್ಸ್? ಪುಡಿ ಉಪ್ಪನ್ನ ತಾಳಿ, ಚಕ್ಕೆ ಪುಡಿನ ತಗೊಳ್ಳಿ. ಮೇಯ್ನಾಗಿ ಮೊದಲಾಗಿ ಹೊಸ್ಲಿಗೆ ವಾರದ ದಿನ ಪೂಜೆ ಮಾಡ್ತೀರ, ಮೇಯ್ನಾಗಿ ಇದು ಶುಕ್ರವಾರ ದಿನ ಮಾಡಬೇಕು. ಶುಕ್ರವಾರ ದಿನ ಮನೆ ಪೂಜೆ ಮಾಡಿ, ಆಗಲಿ ಹೊಸ್ಲು ಪೂಜೆ ಮಾಡಿ ಆದಮೇಲೆ ಪುಡಿ ಉಪ್ಪು ಮತ್ತು ಚಕ್ಕೆ ಪುಡಿ ಹಾಕ್ಬಿಟ್ಟು ಈ ರೀತಿ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಎರಡು ಕಡೆ ಫುಲ್ಲು ಹಾಕಬೇಕು. ಫುಲ್ಲು ಹಾಕ್ಬಿಟ್ಟು ಎರಡು ಕೈಗಳಿಂದನೂ ಚಕ್ಕೆ ಪುಡಿನ ಮನೆ ಒಳಗಡೆ ಉಫ್ ಅಂತ ಹುರುಬಿ. ಇದರಿಂದನೂ ಆಕರ್ಷಣೆ ಅಂತೂ ಖಂಡಿತವಾಗ್ಲೂ ಹಾಗೆ ಆಗುತ್ತೆ ಫ್ರೆಂಡ್ಸ್. ಹಾಗೆ ನೀವು ಎ ಟಿ ಎಮ್ಗಳು ಮಾಡ್ಕೊಂಡಿರ್ತೀರ, ದಯವಿಟ್ಟು ಎ ಟಿ ಎಮ್ಮಲ್ಲಿ ಈಗ ಸ್ಯಾಲ್ರಿ ಆಗುತ್ತೆ, ಸ್ಯಾಲ್ರಿ ಆಗಿದ ತಕ್ಷಣ ಅವತ್ತಿನ ದಿನ ಡ್ರಾ ಮಾಡೋಕ್ಕೆ ಹೋಗ್ಬೇಡಿ ಫುಲ್ಲು, ಅದರಲ್ಲಿ ಕೂಡ ಬಿಡಿ. ಸ್ವಲ್ಪ ಅರ್ಧಕ್ಕರ್ಧ ಆದ್ರೂ ಡ್ರಾ ಮಾಡಿ, ಯಾವುದು ಅಂತೂ ಖಾಲಿ ಅಂತೂ ಯಾವುದಕ್ಕೂ ಬಿಡೋಕ್ಕೆ ಹೋಗಬೇಡಿ. ಅದರಲ್ಲೂ ಅಕೌಂಟಲ್ಲಿ ದುಡ್ಡು ಇರಲಿ, ಹಾಗೆ ಕೈಲಿ ಕೂಡ ಎನಿ ಟೈಮ್ ಯಾವಾಗಾದ್ರೂ ಆಗಲಿ ನಿಮ್ಮ ಕೈಲಿ ದುಡ್ಡು ಇರಬೇಕು. ಪರ್ಸಲ್ಲಿ ನೀವು ಆಚೆ ಹೋಗ್ತೀರಂದರೆ ಪರ್ಸಲ್ಲಿ ಏ ನನ್ನ ಹತ್ರ ಫೋನ್ಪೇ ಇದೆ, ದುಡ್ಡೇನು ಅವಶ್ಯಕತೆ ಇಲ್ಲ, ಇರಬೇಕು. ಅದನ್ನು ಮುಟ್ತಾ ಇರಬೇಕು ನಾವು, ಆ ಸ್ಪರ್ಶ ಮಾಡ್ತಾ ಇರಬೇಕು, ದುಡ್ಡನ್ನ ನೋಡ್ತಾ ಇರಬೇಕು. ಮಾರ್ವಾಡಿಗಳು ನೋಡಿ ಸುಮ್ಮನೆ ಕೂತಿದ್ರು ಅದು ದಿನಕ್ಕೆ ಅದೆಷ್ಟು ಸಲ ಲೆಕ್ಕ ಹಾಕ್ತಾರೋ ಗೊತ್ತಿಲ್ಲ, ಸುಮ್ಮನೆ ಕೂತಾರೆ, ಸುಮ್ಮನೆ ಲೆಕ್ಕ ಹಾಕ್ತಾನೇ ಇರ್ತಾರೆ. ಯಾಕೆ ಹೇಳಿ? ಆ ಸ್ಪರ್ಶ ಮಾಡ್ತಾರೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ನಿಮ್ಮ ಕೈ ರೇಖೆಗಳು ನೋಡ್ಕೊಳ್ಳಿ, ಒಂದೊಂದು ಸಲಿಗೆ ಸುಮಾರು ಒಂದು ಹದಿನೈದು ದಿನ ತಿಂಗ್ಳಿಗೆ ಒಂದು ಸಲ ಚೇಂಜ್ ಆಗ್ತಾ ಇರುತ್ತೆ. ಒಂದು ಸಣ್ಣ ಪುಟ್ಟ ರೇಖೆಗಳು, ದೊಡ್ಡ ರೇಖೆ ಸಣ್ಣ ಪುಟ್ಟ ರೇಖೆಗಳು ಕೂಡ ಚೇಂಜ್ ಆಗುತ್ತೆ. ಹಣ ಸ್ಪರ್ಶದಿಂದ ಸ್ಪರ್ಶ ಮಾಡಿ, ಕೌಂಟ್ ಮಾಡಿ, ಹತ್ತತ್ತು ರೂಪಾಯಿ ನೋಟೆ ಮನೇಲಿ ಮಾಡ್ಕೊಳ್ಳಿ, ದಿನಕ್ಕೆ ಒಂದೆರಡು ಬಾರಿ ಯಾರು ಕೌಂಟ್ ಮಾಡಿ ನೋಡಿ. ಆವಾಗ ಲಕ್ಷ್ಮಿಗೆ ಹೇಗೆ ಆಕರ್ಷಣೆ ಆಗಲ್ಲ, ನಮ್ಮ ಹತ್ರ ಯಾಕೆ ದುಡ್ಡು ಬರಲ್ಲ ಅಂದ್ಬಿಟ್ಟು ದಯವಿಟ್ಟು ಕಷ್ಟಪಟ್ಟು ದುಡೀರಿ. ದುಡ್ದು ದುಡ್ದಿರೋ ದುಡ್ಡನ್ನ ಹೇಗೆ ಉಳಿಸ್ಕ ಉಳಿಸ್ ಉಳಿತಾಯ ಮಾಡ್ಕೊಳ್ಬೇಕು ನಾವು, ಅದನ್ನು ಹೇಗೆ ವ್ಯರ್ಥ ಮಾಡಬಾರ್ದು, ದ ಅತಿಯಾಗಿ ಖರ್ಚು ಕೂಡ ಮಾಡಬಾರ್ದು. ಲಕ್ಷ್ಮಿನ ಇತಿಮಿತಿಯಾಗಿ ನೀವು ಖರ್ಚು ಮಾಡಿ, ಉಳಿತಾಯ ಮಾಡಿ. ನಾನು ಹೇಳಿರೋ ರೀತಿಲಿ ಕೂಡ ಮಾಡಿದ್ರೆ ಹಣ ಕೂಡ ಆಕರ್ಷಣೆ ಆಗುತ್ತೆ. ಎಲ್ಲೋ ಒಂದು ಕಡೆ ಸ್ಟಕ್ಕಾಗಿರೋ ದುಡ್ಡುಗಳು ಬರಬೇಕಾಗಿತ್ತು, ಬಂದಿಲ್ಲ ಅನ್ನೋ ಕಡೆ ಖಂಡಿತವಾಗ್ಲೂ ಆಕಸ್ಮಿಕವಾಗಿ ನಿಮಗೆ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಅಂತ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ಫುಲ್ ನೋಡಿರ್ತೀರಲ್ಲ ಫ್ರೆಂಡ್ಸ್. ಇದೇ ರೀತಿ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. Thank you friends.